Hi friends, welcome back to my YouTube channel. ಇಂಚೊಲ್ಲ ಮಾತೆರ್ಲ ಸೌಖ್ಯಲಪ್ಪ ನಾನು ಎನ್ನುವೆ ಏರ್ಪುರಿನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಚಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ವೀಡಿಯೋ ಶುರು ಮಲ್ತೊಂದುಲ್ಲೆ. ಒಂದು ನಿಮಿಷ. ಯಾನಿತ್ತೆ ಪಿದಾಣಿ ಸ್ಕೂಲುಗು ಜಿಯಾನ ಟೀಚರ್ನ ಫೋನ್ ಬತ್ತಡು. ದಯಪಂಡ ಎಲ್ಲರ ಬೊಕ ರಜೆ ಐತೆ ಜಿಯಾನಿಗೆ. ಅಂಚಾದ ಜಿಯಾನಲ್ಲೇ ತೊಂಪೊಂದು ಇಜ್ಜಿ. ಜಿಯಾನ್ ಬೊರ್ಚಿ ಬಂಡೇರು. ಆಯನ ಸ್ಕೂಲ್ ಕ್ಯಾಲೆಂಡರ್ ಉಂಡತೆ, ಐನ್ ಪತ್ತೊಂಪಾರು ಉಂಡು. ಬೊಕ ಆಯ್ಗೆ ನಾನು ಕೊರ್ರ ಉಂಡಿಗೆ ಪಂಡ ಅಸೈನ್ಮೆಂಟ್ ಪೂರ ಉಂಡತೆ ರಜೆಟ್. ಅಂಚಾದ್ ಐಕಿತೆ ಪಿದಾಡ್ದು ಪೋವೊಂದುಲ್ಲೆ. ಎಲ್ಲ ಸ್ಕೂಲು ಪೋದು ಬತ್ತೆ. ಸ್ಕೂಲು ಪೋದು ಬತ್ತದು ಒಂಚೂರು ಜೆತ್ತೆ ಜೆತ್ತೆ ಪಂಡ ನಿದ್ರೆ ಪೂರ ದಾಲ ಮಲ್ದಿಜ್ಜಿ. ಈ ಜನ ಉಲ್ಲೇತ ಏನಾನು ಜೆಪ್ಪರ ಬುಡ್ಪುಜೆರ್. ಎಂಕುಲು ಈ ಮೇಟ್ ಬತ್ತು ಕುಲ್ದುನ್ ಗ್ಯಾಲರಿ ಉಂಡತೆ ಅಲ್ಪ. ಏಯ್, ಅಕಲ್ನಿಕ ಕುಟ್ಟು ನೆಪ್ಪಿರು. ಇದು ಮೂಲು ಅಕಲ್ನ ಉಂದೆ ಕುಟ್ಟು ಗೋಡೆಗೆ. ಅಂಚ ದಾದ ಪಂಡಿ ತಪ್ಪೆನ ಮಗ ನನಗೆ ಲಡಾಯಿ. ದಾದ ಪಂಡ ಯಾನ್ ಇನ್ಸ್ಟಾಗ್ರಾಮ್ ತೂವೊಂದಿತ್ತೆ. ಐಟ್ ಒಂಜಿ ಹೀರೋಯಿನ್ ಸ್ಕರ್ಟ್ ಪಾಡ್ದು, ಸ್ಲೀವ್ ಅಂಗಿ ಪಾಡ್ದು ಫೋಟೋ ಇತ್ತೇನೆ. ಯಾನ ಇಂತೂದು ಪಂಡೆ ಎಂಕ್ಲೆ ಚಿತ್ತಾನ ಆವೊಡುಂದು. ಐಕೆನ್ನ ಮಗನ ಬಾರಿ ಜೋರು ನೆರಡೆ ಇತ್ತೇನೆ. ಅವು ಬೊರ್ಚಿಗೆ ಐಟ್ ಬಂಜಿ ತೋಜುಂಡಿಗೆ ಸೀರೆ ದೆತ್ತನೋಡಿಗೆ ಸೀರೆ ತುತ್ತೋಡಿಗೆ ಅತಪ್ಪ. ಅಂಗಿ ಬೊರ್ಚ?
ಅಂಗಿ ಬೊಚ್ಚಿ.
They ಬೊಕ ಯಪ್ಪನ ಅಜ್ಜಾಯಿ ಬೊಕ್ಕ ಪಾಡ್ನ.
ಬಚ್ಚಿ ಅಜ್ಜಿ ಆಯ್ ಬೊಕ್ಕ ಅಜ್ಜಿ.
ಅಜ್ಜಿ ಅಜ್ಜಾಯಿ ಬೊಕ್ಕಲಿಜ್ಜಿ. ಖಾಲಿ ಸೀರೆ, ಖಾಲಿ ಸೀರೆ ತುತ್ತೋಡು.
ಹಾ.
ಸೂರೆ ಎನ್ನ ಮಗನ ಇತ್ತೇನೆ ಆರ್ಡರ್ ಸೀರೆ ತುತ್ತೋಡುಂದು. ಬೊಕ ಎಂಕ್ ಆಸೆ ಇತ್ತುಂಡ ಪಾಡ್ರ. ಹಾ ಬಾಬಿ, ಹಾ ನೀರಿಗೆ ಲೆತ್ತೊಂದುಲ್ಲೇರಿ ಈ ಜನಟ ಬೊಕ್ಕ ಪಾತೇರ್ಗ ನಮ್ಮ. ಮೊದಲೇ ಕಲರ್ ಕೊರ್ರ ಈ ನಮ್ಮ ಒಂಡ್ಲ ಬಂಗ ಬರೋಡ ತೆಪ್ಪ. ಒಂದು ಪೂರ ಆಯನ ಪೊಪ್ಪ ರೆಡಿ ಮಲ್ತು ಕೊರ್ನಿ. ಆಗ ಒಂದು ಊರುಡಾನಿ ದೆತ್ತೊಂದಿತ್ತ ತೆಂಕುಲು ಕಟೀಲು ಪೋಯಿನಪ್ಪಗ ಅಪ್ಪಗ ದೆತ್ತೊಂದನು. ಅವು ಖಾಲಿ ಆಂಡಂದು ಅರ್ಧಕ್ಕ ಒಂದೇನು ಕನಪಾಯನ ಆಯನ ಪೊಪ್ಪಡ. ಒಂದೆಟ್ಲ ತುಲೆ ಅರ್ಧ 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 ಅಂಚಿದ ಇಂಚಿ ಇಂಚಿದ ಅಂಚ ಅದು ಪೋತುಂಡು. ನೆತ್ತ ಪೂರ ಖಾಲಿ ಆತುಂಡು. ಇಂಚ ಕಲರ್ಡ್ ಅಂಡ ಬೊಕ ಏನಾಪುಂಡು ಪಾಯಸದ ಲೆಕ್ಕ. ಇತ್ತ ಅವು ಪಾಟ್ಗ್ ಮಲ್ದೆನು ತೂವೊಡು ಏನಾಪುಂಡು. ಈ ಜನ ಕಲರ್ ಕೊರಿ ಬೊಕ ಏನ ಮಲ್ಪುಂಡು. ಇಂಚ ಏನಾನಲ್ಲ ಜೋಕ್ಲೆ ಮಲ್ತು ಕೊರ್ನ ಎಟ್ಲೀಸ್ಟ್ ಐಟ್ ಬಿಸಿ ಆದ್ ಪೋಪೆರ್. ಎಂಕ್ ಪೂರ ಪೂರ ಮಲ್ಪರ ಬರ್ಪುಜಿ. ಎಂಕ್ ಡ್ರಾಯಿಂಗ್ ಬರ್ಪುಜಿ. ಬೊಕ ಅಂಚ ಪೂರ ಇಪ್ಪುಂಡತೆ ಐಟ್ ಪೂರ ಎಂಕ್ ಇಂಟ್ರೆಸ್ಟ್ ಇಜ್ಜಿ. ಆಯನ ಪೊಪ್ಪಾಗ ಐಟ್ ಪೂರ ಇಂಟ್ರೆಸ್ಟ್. ಬೊಕ ಆರ್ ಮಲ್ಪೆರ್ ಶೋಕುಲ. ದಾದ ಪಂಡ ಡ್ರಾಯಿಂಗ್ ಆವಡ್ ಬೊಕ ಕ್ರಾಫ್ಟ್ ಪನ್ಪೆರ್ ಅತೆ ಇಂಚ ಅವು ಪೂರ ಆರ್ ಎಡ್ಡೆ ಮಲ್ಪೆರ್. ಅಂಚ ಇತ್ತ ಕಲರ್ ಕೊರ್ಪುನಲ್ಲ ಎಂಕ್ ಕಲ್ಪಾರ ಪಂಡೆರ್. ಯಾನ್ ಪನ್ನೆ ಚೂರ್ಲ ಕೇಂಜೆ ಕೀರೆ ಕಲ್ಪಲೆ ಬುಡ್ದು ಬುಡ್ನಿ. ಯಾರ್ ಪೂರ ಕಲರ್ಡದ್ ಪಂದ್ ಕೊರ್ದು ಪೋಯಿನಿತ್ತೆ. ಅಂಚ ಯಾನ್ ಟೀ ತೂವೊಂದು ಕುಲ್ದುನು ಓಲ್ತುಲೆ. ಯಾ ಹಿಂದಿ ಸೀರಿಯಲ್ ಇಪ್ಪುಂಡು ಒಂಜಿ ಕಾಮಿಡಿ ಶೋ, ಐನ್ ತೂವೊಂದು ಕುಲ್ದುನು. ಈ ಜನತ ಒಂಜಿ ಕೆಲಸ ಆನೇಟ ಬೊಕ್ಕ ಎಂಕುಲ್ಲ ಜೆಪ್ಪುಗ ಅಂದ್ ಒಂದು ರಾತ್ರೆ ವೀಡಿಯೋ ಶುರು ಮಲ್ದೆನೆ. ಕುಲ್ಲು ನೈನಿ.
ಹಾ.
ಯಾವ ಎಂಕ್ ಜಿಯಾನಗ ಕ್ಯಾರೆಟ್ ಕಟ್ ಮಲ್ತ್ ಕನತ್ತೇನೆ. ಐಟ್ ಯಾಲ್ಲ ರಡ್ಡ್ ದೆತ್ತೊನ್ನಿ. ಪಚ್ಚಿ ಕ್ಯಾರೆಟ್ ಉಂಡದೆ ಅಂಚ. ತೂಕ ಇನಿ ಏತ್ ಗಂಟೆ ಮುಗಿಯುಂಡು ಜಿಯಾನ್. ನಾನು ಕೋಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲ. ಕೋಡೆ ವೀಡಿಯೋ ಕಂಟಿನ್ಯೂ ಮಲ್ದಿಜಿ. ಬೊಕ್ಕ ದಾದ ಪಂಡ ಎನ್ನ ಮಗನ ಇಡೀ ದಿನನೇ ಆದಿತ್ತು ನಾವು ಕಲ್ಲರ್ ಕೊರ್ರ ಎಡ್ದೊಕ ಆಯ್ನ ಪೊಪ್ಪ ಇನ್ ಸರಿ ಮಲ್ತಿದ್ದು ಕಲ್ಲರ್ ಪೂರ ಕೊರಿಯೇರ್ ತಜಪವೆ ಇಂಚ ತೋಜುಂಡು ಪಾಟ್ ಪಂದ್. ಬೊಕ್ಕ ಎಂಕ್ಲನ ಇಲ್ಲಾಡ ಇನ್ನು ಸಂತೆ ತಾಗದುಂಡು ದೀಪಾವಳಿದ ಅತ್ತೆ ಅಪ್ಪ. ಆ ಏತ್ ರೂಪಾಯಿಗೆ ಪೂರ ಉಂಡು ಜಿಯಾನ? ದಾದ ಪಂಡಿತ ಪಾತೆರ್ಲೆಕ್ಕ ಇಜ್ಜಿ. ಜಿಯಾನಿಗ್ ಇನ್ನೀರ್ದು ಬೊಕ್ಕ ದೀಪಾವಳಿದ ರಜೆ 15 ದಿನ. ಆಯ್ದು ಬೊಕ್ಕ ಜಿಯಾನಿಗ್ ಮುರಾನಿರ್ದೊಕ್ಕಲ ರಜೆ ಇಟ್ಟೆಲ್ಲೆ ಡಾಕ್ಟರ್ 15 ದಿನ ಡಾಕ್ಟರ್ನ ಲೆಕ್ಕೊಡು ರಜೆ, 15 ದಿನ ಸ್ಕೂಲ್ದ ಲೆಕ್ಕೊಡು ರಜೆ. ಅಂಚ ನಾನು ಫೋನ್ ಇತ್ತು, ಎಕ್ಸಾಮ್ ಇತ್ತಂಡತೆ. ಅಂಚ ಆಂಡಲ ಮನ್ಪಂದೆ ಪೂರ ಕುಲ್ಲಾರ ಬಿಡ್ತಿಜೇರು. ಸ್ಕೂಲ್ಡು ಬರೆಯರ ಕೊಡ್ತೇರು, ಬೊಕ್ಕ ಕೆಲ ಆಕ್ಟಿವಿಟೀಸ್ ಪೂರ ಕೊಡ್ತೇರು. ಅಂಚ ಇನ್ನು ಒಂಜಿ ದಿನ ಗೊಪ್ಪಾಡೆಂದು ಎಲ್ಲರ ಬೊಕ್ಕ ಅಂತ ಬರೆಪಾಗ ಅಂದುಲ್ಲೆ. ತೂಕ ಆಯ್ ಆಯ್ ಮನಸ್ಸು ಮಲ್ಪೊಡತೆ. ಅಂಚ ಬೊಕ್ಕ ಇನ್ನೇನು ಇಲ್ಲಾಡೆ ತುಂಬಲವರ ತಜಪದೆ ಇತ್ತನಾ ಪೂರ ಪ್ರಾಣಿಲು ಉಲ್ಲ ಅಂದ್ ಏನ ಇಜ್ಜಿ ಇಂದ ಇಜ್ಜ ಅಪ್ಪ. ಒಂದೇನ ಪನ್ಪೇರ್ ನೆಕ್?
ಐಕ್ ಪನ್ಪುನು ಬಿಚ್ಚು.
ಬಿಚ್ಚು. ಐಕ್ ತುಳುಟು ಪನ್ಪುನು ಕುರುವಾಯಿ.
ಆ ನಾನ ಲೈನ್ ಹಿಡಿಪೆ ಅಲ್ಪ ಅಲ್ಪ ಅವುತ ತೋಪಡಿಜ ಆ ಮಮ್ಮಿ ಮಮ್ಮಿ.
ಒಂದು ಚಿಟ್ಟೆ.
ಬಟರ್ಫ್ಲೈ. ಉಂದು ನಮ್ಮನ ಊರುಡಿತ್ತಿನ.
ನಮ್ಮನ ಊರುಡಿತ್ತನ ನೆತ್ತ ಕುದರೇನ ಕಿಲೆಂಜ ಕಿಲೆಂಜಿ.
ಅದು ತಗ್ಗಿಡು.
ಒಂದು ಏನ ಮುಟ್ಟೆ.
ಮುಟ್ಟೆ ಹಾ.
ಮುಟ್ಟೆ.
ಮಮ್ಮಿ, ಇಲ್ಲ ಇಲ್ಲ ಇಲ್ಲ, ಅವತ ತೋಪ ಗನ್ಸ್.
ಗನ್ನು ಬರ್ತವು ತೂತೆರಿಗೆ ತೂತು ಸಾಕಾತನಿಗೆ ಅವು ಗನ್ನು ಕಿಲೆ ಒಂದು.
ಮಮ್ಮಿ, ಲೈನ್ ಹಿಡಿಪೆ ಪಲ್ಲಿ.
ಅರಾನೆ ನಾವು. ಒಂದು ಜಪ್ಪ ನಾನು.
ಮಮ್ಮಿ, ಪೂರ ತಾಪ ಎಂಕ್ ಇರ ಕೊಡಂಜಿ.
ಒಂದು ವಾ ಬೇತೆ ನಮ್ಮೊಂದ ಕುರುವಾಯಿ. ಈ ಪೂರ ಒತ್ತುಕೊನ ಸರಿ ತೋಜ ಪಾರಾಗುದು.
ಆ ಆ.
ಮೀನೆಲ್ಲ ಉಂಟು.
ಮೀನ್.
ಒಂದು ಒಂದು ಪೂರ ರಾಶಿ ಆನ ಎಲ್ಲಿ ಎಪ್ಪು ನಗರ್ದ ಪತ್ತೆ ಎಲ್ಲಿ ಎಪ್ಪು ನಗರ್ದು ದಾದ ಪಂಡ ಊರುಡೆ ಏನಲ್ಲಿ ತೂಪೆತೆ ಇನ್ ಬತ್ತದ ಮೂಲು ಕೇನೊಂದು ಇತ್ತೆ ಅಂಗಡಿ ಪೂರ ಪೊಂಡು ಅಂಚ. ಐದು ಬೊಕ್ಕ ಒಂದು ಪೂರ ಆಗ
ಡೈನೋಸರ್.
ಗಿಫ್ಟ್ ದಿಗದನ ಒಂದು ಬಡ್ಡೆದಪ್ಪ. ಕುರುವಾಯಿ ಮಸ್ತ್ ನಮ್ಮನಿದುಂಡ ತಜ್ಜಿಯಾನ.
ఒక ತುಳ ಸಿಗರೇಟ್ ಡೈನೋಸರ್.
ಡೈನೋಸರ್.
ಸಿಗರೇಟ್ ಅಂಡ್ ಮಸ್ತ್ ಡೇಂಜರ್ ಡೈನೋಸರ್.
ಅವು ಏನನ ಪನೊಂದಿಲ್ಲೆ ಅವು ನಮಕ್ ಬೇತೆನೆಗೆ ಏನೊಂದುಂಡು.
ಉಲ್ಲ ಏಟ್ ಮಲ್ಲ ಉಂಡು ತುಳ ಸೋಪವೆ ಏ ಮಲ್ಲ ಉಂಡು ತುಳುನ್ ಮಸ್ತ್ ಮಲ್ಲ ಉಂಡು.
ಇಲ್ಲಿ ಒಂದೊಂಜಿ ಮುಟ್ಟೆ, ಒಂದೊಂಜಿ ಉಂಡು, ಕಾರ್ ಉಂಡು ಜಿಯಂಡ.
ಅತ್ತೆ ಅಪ್ಪು.
ತುಲ ನನ್ನ ಉಂಟ್ಲ ಉಂಡೇನಡ ಒಂದು ಮಮ್ಮಿ ಉಂಟ ನಿಸಲ ಉಂಡು.
ಅಂಚ.
ಫ್ರೆಂಡ್.
ವಾ ಬಗೆತ್ತ ಪ್ರಾಣಿಲ್ ಬೋಡು ಊರುಡು ತಿಕ್ಕು ನಾವು ಪೂರ ಎಂಕ್ಲೆನ ಇಲ್ಲಡು ಉಂಡು. ಎಂಕ್ಲೆಗ್ ಬೇಜಾರಿಜ್ಜ ಅವು ಪ್ರಾಣಿ ತೂವರ ತಿಕ್ಕು. ಉಚ್ಚುಲು ಇತ್ತ, ಉಚ್ಚುಲು ಓಡೆ ಪೋತ ಅಂದ್ ಗೊತ್ತುಜ್ಜಿ. ಕೆಲ ಬೇತೆ ಬೇತೆ ನಮ್ಮಂದ ಉಚ್ಚುಲು ಪೂರ ಇತ್ತ ಅತ ಜಿಯಾನ? ಓಡೆ ಇತ್ತನ ಉಚ್ಚು?
ನಂಗೆ ಗೊತ್ತಿದೆ ಮಮ್ಮಿ, ಆಂಬುಲೆನ್ಸ್.
ಆಂಬುಲೆನ್ಸ್.
ಹತ್ತು. ಹತ್ತು.
ಬೊಕ್ಕೈನ?
ಪೊಲೀಸ್, ಪೊಲೀಸ್ ಗಾಡಿ.
ಕಲ್ಲು ಕಲ್ಲು ಪೂರ ರಾಶಿ ಪಾಡ್ದಿತ್ತೆ. ಕಲ್ಲು ನೋಲ ತೊಟ್ಟೆಡ್ ಕಟ್ಟು ದೀತಂಡು, ಅವು ತಿಕ್ಕೊಂದು ಇಜ್ಜಿತ್ತೆ. ಕಲ್ಲುಡು ಗೊಬ್ಬುನು ಅವು ಪೂರ ಬಾರಿ ಇತ್ತಂಡು ಅತ ಜಿಯಾನ ಅತ?
ಹಾ.
ಸ್ಕೂಲು ಚುಟ್ಟಿ ಜಿಯಾನಿಗ?
ಹಾ, ಒಂದು ಸ್ಕೇಲ್ ಬಚ್ಚು ಇಂಕ.
ಎಂಚ ಇತ್ತಂಡ ಎಕ್ಸಾಮ್ ಮಾತ?
ಕೂಡ.
ದಾಯಿಗ ಪೂರ ಸ್ಕೇಲ್ ಬೋರ್ಡ್ ಎಂಕ್ ಬೋರ್ಡ್ ಸ್ಕೇಲ್. ಜಿಯಾನ್ ಸ್ಕೂಲ್ ಎಕ್ಸಾಮ್ ಎಂಚ ಇತ್ತಂಡು?
ಶೋಕ್ ಇತ್ತೀನಿ.
ಓಲ್ ಕುಲ್ದುನು?
ಸಾರಿ, ಸಾರಿ, ಡೈರಿ ಫಾರ್ಮ್ ಮಾತಾಡಿದ್ದ.
ನಾನಾ ಚುಟ್ಟಿಯಾ ಸ್ಕೂಲ್ಗು ಜಿಯಾನಿಗ?
ಹಾ.
ಏತು ದಿನ?
10 ದಿನ.
10 ದಿನ. 10 ಗಂಟೆ ಆಯ್ತು.
ಒಂಜಿ, ಎರಡು.
ಇಡ ಮೂಲ್ ಮಾತು, ಮೂಲ್ ಮಾತು.
ಆರು, ಐದು, ಪತ್ತು, ಎಡ್ಮ, ಅಡ್ಮ, ಎರ್ವ, ರಗ್ವ.
ಮೂಲ್ ಮಾತದ ಒಂಜಿ ಪರಡ್ಡ ಪನ್ ಬಲಿಡ. ಜಿಯಾನಿತ ಒಂಜಿ ರಡ್ಡ ಪನ್ಪೆ, ಹುಷಾರ್ ಪಲ್ಲೆಪ್ಪ.
ಒಂಜಿ, ಎರಡು, ಮೂಜಿ, ನಾಲು, ಐದು, ಪತ್ತು, ಎಡ್ಮ, ಅಡ್ಮ, ಒರ್ಮ. ಒರ್ಮ.
ಒರ್ಮ.
ಒರ್ಮ, ಅಡ್ಮ.
ಎಡಮ್ಮ.
ಎಡ್ಮ. ಒರ್ಮ.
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 ಆಂಡ 10 ಮುಟ್ಟ?
10.
ಕೇಂಡರತ್ತ ನಿಖಿಲ್ನ ಒಂಜಿ ರಡ್ಡೆ ಮದತ್ ಪೋಡು ಎನ್ನ ಮಗೆ ತುಳಿ. ಒರ್ಮ, ಎರ್ಮ, ಒಂಜಿ, ರಡ್ಡು, ಮೂಜಿ, ನಾಲು, ಐನು, 10. ಡೈರೆಕ್ಟ್ ಪತ್ತೆಕ್ ಪೋಯಿನ. ಇದಕ್ಕೂ ಕೂಡ ಒರ್ಂಬೋ ಬರ್ತನೆ, ಇದಕ್ಕೆ ಎಡ್ಮೋ ಬರ್ತನೆ ಅದ ಜಿಯಾನ?
ಎಡಮ, ಅಡಮ.
ಪದ್ಯ ಬಲ್ಲೆ, ತುಳುತ್ತ ತುಳುತ್ತ ಪದ್ಯ ಬಲ್ಲೆ. ನೀನ ಪದ್ಯ ಅನ್ಪನ ಡ್ಯಾನ್ಸ? ಆ ಇತ್ತಂತ ಜಿಯಾನ್ ಹುಷಾರಿಲ್ಲೆ, ಚೂರತ್ತ ಪೂರ ಹುಷಾರಾತ ಇತ್ತೆ. ಸಿರಾಪುಲ ಮೂರ ಬುಗ್ಗಿ ಬತ್ತಂಡು. ಅಂಚ ಅಂಚ ಪೂರ ಕತೆ ಆತ ಜಿಯಾನ? ಇಂಕಲ ನಾನು ಒಂಚೂರು ಕೆಲಸ ಉಂಡು. ಮುರಾಣಿ ಎಂದಿ ತಂದಿತ್ತೆನ ಗೊತ್ತುಜಿ. ಬಾಜನ್ ಪೂರ ದೀಪನ ಒಂಚೂರು ಕ್ಲೀನ್ ಮಲ್ಪೊಡು ಉಂಡು. ಅಂಚ ಐನೊಂಚು ಕ್ಲೀನ್ ಮಲ್ಪುಗ ಅಂದ್. ಇಲ್ಲು ಪೂರ ಕ್ಲೀನ್ ಮಲ್ತದೆ. ಇಲ್ಲು ಪೂರ ನನ್ನ ಅಲ್ಲಿ ಕ್ಲೀನ್ ಮಲ್ಪರ ಪೋಪುಜಿ. ಕಿಚನ್ ಒಂತೆ ಕ್ಲೀನ್ ಮಲ್ಪರ ಉಂಡು. ಒಂಚ ಹಾಲ್ ಎನ್ನದಾಲ ಆತ್ ನರಕ ಆತ್ ಪೋಪುಜಿ. ಕಿಚನೆ ಒಂತೆ ಒಂದು ಆತ್ ಪೋಪುನು. ದಾಯೆ ಪಂಡ ಎಣ್ಣೆ ಪೂರ ರಟ್ಟುಂಡು ಅತ್ತಂಡ ಪಂಡ ಧೂಳ್ ಪೂರ ಆಪುಂಡು ಅತೆ. ಅಂಚಾದ್ ಹಾಲ್ ಆಪುಂಡು, ಚಿಂದಿ ಜಾಪುಂಡು ಧೂಳು ಪೂರ. ಅವಂಡಲ ಯಾನಿಂಚ ಒರೆಸುದು ಯಪ್ಪನ ನೀಲ ಒರೆಸ್ ಅಪ್ಪೆ ಅತೆ ಅಪ್ಪಗನೆ ದೆಪ್ಪೆ. ಅಂಚ ಆ ಫ್ರೆಂಡ್ಸ್, ನನ್ನ ನುಪ್ಪುಲ ಆವಡು. ನುಪ್ಪುಲ ಮಂದಿಜಿ. 1 ಗಂಟೆ ಬತ್ತನೆ. ಬೊಕ್ಕ ತಿಕ್ಕುವೆ. ತಾಲ ಅತ್ತಿಜಿ. ಒಂದು ಕಾರ್ದಡಿಕ್ ಬೂರ್ತು ಒಂಜೊಂಜೆ ತುಂಡಾಪುಂಡು.
ಕೋಡೆ ಕಲರ್ ಕೊರ್ತುನ ಪಾಟ್ ಉಂದುವೆ ತೂಲೆ ಎಂಚ ಆತುಂಡು ಕಲರ್ ಕೊರ್ತುನ ಅಂದ್. ಅಂಚ ಬೊಕ್ಕ ಜಿಯನ್ನ ಪಾಪ ಶೋಕ್ ಮಲ್ತುದು ಆರ್ ಕೊರ್ನಿ. ಬೊಕ್ಕ ಇನಿತ ವೀಡಿಯೋ ಇಡೆಗ್ ಎಂಡ್ ಮಲ್ಪುಗ.